ಹಲೋ, ನಮಸ್ತೆ, ಎಲ್ಲರಿಗೂ ಶುಭೋದಯ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ Coastal Castಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಇನ್ನು ಇವತ್ತು ಸಂಡೇ ಆಗಿದ್ರಿಂದ ಅಂತಹ ಗಡ್ಬಿಡಿ ಏನೂ ಇರಲಿಲ್ಲ. ಹಸ್ಬೆಂಡಿಗೂ ಆಫೀಸಿಗೆ ರಜಾ ಇದ್ದಿದ್ರಿಂದ ಆರಾಮಾಗಿ ಬೆಳಗ್ಗೆ ಸ್ಟಾರ್ಟ್ ಆಯಿತು. ಹಾಗೆ ಇವತ್ತಿನ ತಿಂಡಿಗೆ ಮಸಾಲೆ ದೋಸೆ ಪ್ರಿಪರೇಷನ್ ಮಾಡಿಕೊಂಡಿದ್ದೆ.
Today's special masala dosa. So masala ದೋಸಕ್ಕೆ ಸ್ವಲ್ಪ ಖಾರ ಚಟ್ನಿ.
ಇನ್ನು ಮಸಾಲೆ ದೋಸೆ ಮಾಡದೆ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಮಸಾಲೆ ದೋಸೆ ತಿನ್ನೋಣ ಅಂತ ಅನ್ನಿಸ್ತು. ನಾನಿಲ್ಲಿ ಒಂದೆರಡು ಲೋಟ ಅಕ್ಕಿಗೆ ಒಂದು ಅರ್ಧ ಲೋಟ ಉದ್ದಿನಬೇಳೆ, ಹಾಗೆ ಒಂದು 2ರಿಂದ 3 ಸ್ಪೂನ್ ಕಡಲೆಬೇಳೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಅವಲಕ್ಕಿ ಹಾಕಿ ಹಿಟ್ಟನ್ನು ಹಿಂದಿನ ದಿನ ರಾತ್ರಿ ಬೀಸಿಟ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಬಂದಿತ್ತು. ಒಂಥರ ತುಂಬ ಸಾಫ್ಟ್, ಅಂದರೆ ಸಾಫ್ಟ್ ಕೂಡ ಇರಲಿಲ್ಲ, ಕ್ರಿಸ್ಪಿಯಾಗಿ ಒಂಥರ ಸಖತ್ತಾಗಿ ಬಂದಿತ್ತು.
Crispy and masala dosa.
ಇನ್ನು ಮಳೆಗಾಲ ಬಂದ ತಕ್ಷಣ ಸಾಮಾನ್ಯವಾಗಿ ಗದ್ದೆ ತೋಟ ಇರೋರಿಗೆಲ್ಲ ಗೊತ್ತಾಗಿರುತ್ತೆ. ಅಂದರೆ ಒಂದಿಷ್ಟು ತೋಟದ ಕೆಲಸಗಳು ಹಾಗೆ ಗದ್ದೆ ಕೆಲಸಗಳು ಎಲ್ಲ ಸ್ಟಾರ್ಟ್ ಆಗಿಬಿಡ್ತವೆ. ಆ್ಯಕ್ಚುಲಿ ಈ ಸಲ ನಮ್ಮ ಮನೇಲಿ ಗದ್ದೆ ನೆಟ್ಟಿ ಏನೂ ಸ್ಟಾರ್ಟ್ ಆಗಿಲ್ಲ. ಅಂದರೆ ಮಳೆ ಸ್ವಲ್ಪ ಬೇಗ ಸ್ಟಾರ್ಟ್ ಆಗಿದ್ರಿಂದ. ಇನ್ನು ಲಾಸ್ಟ್ ಇಯರೆಲ್ಲ ಇಷ್ಟೊತ್ತಿಗಾಗಲೇ ಗದ್ದೆ ನೆಟ್ಟಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಬಟ್ ಈ ಸಲ ಆಲ್ಮೋಸ್ಟ್ ಜುಲೈ ಮಿಡ್ಲಲ್ಲಿ ಗದ್ದೆ ನೆಟ್ಟಿ ಆಗ್ಬೋದು. ಅಂದರೆ ಇನ್ನೂ ಅಗೆ ಹಾಕಬೇಕು, ಹಾಗೆ ಅದನ್ನು ಒಂದು 20 ದಿನ ಬಿಟ್ಟು ನೆಟ್ಟಿಯನ್ನು ಸ್ಟಾರ್ಟ್ ಮಾಡ್ತೀವಿ. ಸೊ ಇವತ್ತು ತೋಟದ ಕೆಲಸಕ್ಕೆ ಬಂದಿದ್ದರು. ಅಂದರೆ ತೋಟಕ್ಕೆ ಒಂದು ವರ್ಷಕ್ಕೊಂದ್ಸಲ ಮದ್ದು ಹೊಡಿತಾರಲ್ವ, ಹಾಗಾಗಿ ಅಂದರೆ ಏನು ರೋಗ ಬರಬಾರ್ದು, ಕೊಳೆ ಏನು ಬರಬಾರ್ದು ಅಂತ ಒಂದೆರಡು ದಿನ ಈ ಥರ ಕೆಲಸ ಮಾಡಿಸ್ತೀವಿ. ಅಂದರೆ ಇಡೀ ತೋಟಕ್ಕೂ ಎಲ್ಲ ಅಡಿಕೆ ಸಸಿ ಅಥವಾ ಅಡಿಕೆ ಮರ ಎಲ್ಲ ಮರಕ್ಕೆಲ್ಲ ಮದ್ದನ್ನು ಹೊಡಿಸ್ತೀವಿ. ಈ ಥರ ಮದ್ದು ಹೊಡೆಯೋರು ಬರ್ತಾರೆ. ಅಂದರೆ ಮರದ ಮೇಲ್ಗಡೆ ಹತ್ತಿ, ಅಂದರೆ ಅದಕ್ಕೆ ಪ್ರಾಕ್ಟೀಸ್ ಬೇಕಾಗತ್ತೆ, ಹಾಗಾಗಿ ಮರದ ಮೇಲ್ಗಡೆ ಹತ್ತಿ ಮಷಿನ್ ಇರುತ್ತೆ, ಅದರಲ್ಲಿ ಫುಲ್ ಸ್ಪ್ರೇ ಮಾಡ್ತಾರೆ. ಸಾಮಾನ್ಯವಾಗಿ ಮಲೆನಾಡು ಕರಾವಳಿ ಪ್ರದೇಶಗಳಲ್ಲೆಲ್ಲ ತೋಟ ಇರೋರಿಗೆ ಇದು ಗೊತ್ತಿರುತ್ತೆ.
ಇದಕ್ಕೂ ಇದು ಮದ್ದು ಅಂದರೆ ಮೈಲ್ ತುತ್ತ ಅಂತ ಹೇಳ್ತಾರಲ್ವಾ, ತುತ್ತ.
ಇದ್ರಲ್ಲಿ ಮದ್ದದ.
ಅದಕ್ಕೆ ಅದನ್ನೇ ಅಂದರೆ ತುತ್ತ ಮತ್ತು ಸುಣ್ಣನ ಒಂದೊಂದು ಕೆಜಿ ಏನೋ ಮಿಕ್ಸ್ ಮಾಡ್ಕೊಳ್ತಾರೆ. ಒಂದು 75-80 ಲೀಟ್ರ್ ನೀರಿಗೆ ಅದೆರಡನ್ನು ಒಂದೊಂದು ಕೆಜಿ ಮಿಕ್ಸ್ ಮಾಡಿ ಈ ಥರ ಪಂಪ್ ಇರುತ್ತೆ, ಅದರಲ್ಲಿ ಪೈಪ್ ಥ್ರೂ ಅಂದರೆ ಉದ್ದ ಪೈಪ್ ಹಾಕಿ ಒಬ್ಬರು ಮೇಲ್ಗಡೆ ತಗೊಂಡು ಹತ್ತಾರೆ, ಇನ್ನೊಬ್ಬರು ಇಲ್ಲೇ ಅದನ್ನು ಮದ್ದನ್ನು ಕರಡಿ ಎಲ್ಲ ಹೆಲ್ಪ್ ಮಾಡ್ತಾರೆ ಈ ಥರ. ಸೊ ಇಯರ್ಲಿ ಒಂದ್ಸಲ ಈ ಥರ ಮಾಡಿಸೋದ್ರಿಂದ ಯಾವುದೇ ಪ್ಲ್ಯಾಂಟ್ ಡಿಸೀಸಸ್ ಆಗಲಿ, ಏನು ಅಡಿಕೆಗಾಗಲಿ ಏನು ರೋಗ ಬರೋದಿಲ್ಲ ಅಂತ ಈ ಥರ ಮಾಡಿಸ್ಲೇಬೇಕಾಗತ್ತೆ. ಇನ್ನು ಇವತ್ತು ಸಂಡೇ ಆಗಿದ್ರಿಂದ ಮಳೆ ಕೂಡ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ, ಅಂದರೆ ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಎಲ್ಲಾದರೂ ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಉತ್ತರ ಕನ್ನಡ ಈ ಕುಮಟಾ ಹೊನ್ನಾವರ ಕಡೆ ನಮ್ಮ ಕಡೆ ಬಂದ್ರಂತೂ ಮಳೆಗಾಲದಲ್ಲಿ ಎಸ್ಪೆಷಲಿ ನೋಡುವಂತಹ ಜಾಗಗಳು ಸಾಕಷ್ಟು ಇರುತ್ತೆ. ಅಂದರೆ ಎಲ್ಲ ಕಡೆ ಹಚ್ಚ ಹಸಿರಿನಿಂದ ಒಂಥರ ಕಂಗೊಳಿಸ್ತಾ ಇರುತ್ತೆ. ಹಾಗಾಗಿ ಹೀಗೆ ಎವ್ರಿ ಸಂಡೇ ಬೇಕಾದರೂ ಎಲ್ಲಾದರೂ ಒಂದು ಕಡೆ ಹೋಗಿ ಬರ್ಬೋದು, ಅಷ್ಟು ಪ್ಲೇಸಸ್ ಇವೆ. ಕುಮಟಾಕ್ಕೆ ಹತ್ತಿರ ಇರುವಂತಹ Mirjan ಕೋಟೆ ಸಾಕಷ್ಟು ಜನ ಕೇಳಿರ್ತೀರಾ, ಇತ್ತೀಚೆಗಂತೂ ತುಂಬ ಫೇಮಸ್ ಆಗಿದೆ. ಅದರಲ್ಲೂ ಮಳೆಗಾಲದಲ್ಲಿ ಅಲ್ಲಿ ಫುಲ್ ಗ್ರೀನ್ ಆಗಿ ಸಖತ್ತಾಗಿರುತ್ತೆ. ಅಂದರೆ ಫೋಟೋಶೂಟ್ ಅದಕ್ಕೆಲ್ಲ ಸಾಕಷ್ಟು ಜನ ಬರ್ತಾರೆ. ಹಾಗೆ ಫಿಲ್ಮ್ ಶೂಟಿಂಗ್ ಕೂಡ ಅಲ್ಲಿ ಸುಮಾರಿಷ್ಟು ಫಿಲ್ಮ್ ಶೂಟಿಂಗ್ ನಡೆದಿದೆ. ಹಾಗಾಗಿ ಇವತ್ತು ಒಂದ್ಸಲ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬರೋಣ ಅಂತ ನಾನು ನನ್ನ ಹಸ್ಬೆಂಡ್ Mirjan ಕೋಟೆಗೆ ಹೊರಟಿದ್ದೀವಿ. ಇದು ಮಿರ್ಜಾನಿಂದ ಒಂದೆರಡು ಕಿಲೋಮೀಟರ್ ಒಳಗಡೆ ಆಗುತ್ತೆ. ನೀವು ಕುಮಟಾ ಟು ಕಾರವಾರ ಹೋಗ್ತಾ ಇದ್ರೆ ಲೆಫ್ಟ್ ಸೈಡಿಗೆ Mirjan ಕೋಟೆ ಅಂತ ಬೋರ್ಡ್ ಇದೆ. ಹಾಗೇನೆ ಒಂದು 2 ಕಿಲೋಮೀಟರ್ಸ್ ಒಳಗಡೆ ಬಂದರೆ Mirjan fort ಸಿಗತ್ತೆ. ಇವತ್ತು ಸಂಡೇ ಆಗಿದ್ರಿಂದ ಸಾಕಷ್ಟು ಟೂರಿಸ್ಟ್ಸ್ ಕೂಡ ಇದ್ದರು. ಅದರಲ್ಲೂ ನಮ್ಮ ಉತ್ತರ ಕನ್ನಡ ಈಗ ಟೂರಿಸಮಲ್ಲಿ ಸಾಕಷ್ಟು ಗ್ರೋ ಆಗ್ತಾ ಇರೋದ್ರಿಂದ ಸ್ಪೆಷಲಿ ರೇನಿ ಸೀಸನ್ ಅಂತ ಬಂದಾಗ ಸಾಕಷ್ಟು ಪ್ರಮಾಣದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಪ್ರವಾಸಿಗರು ಬರ್ತಾರೆ. ಅಂದರೆ ಇಲ್ಲಿನ ಒಂದು ಸೊಬಗನ್ನು ನೋಡೋಕೆ ಚಂದ. ಒಂದು ಕಡೆ ಬೀಚ್ ಇದೆ, ಹಾಗೆಯೇ ಒಂದಿಷ್ಟು ಫಾಲ್ಸ್ಗಳಿವೆ, ಬೇರೆ ಬೇರೆ ಟೂರಿಸಮ್ ಪ್ಲೇಸಸ್ ಇದೆ. ಗೋಕರ್ಣ, ಮುರುಡೇಶ್ವರ, ಹಿಡಗುಂಜಿ, Mirjan fort, Kasaragod beach ಅಂತೆಲ್ಲ. ಹಾಗಾಗಿ ರೈನಿ ಸೀಸನ್ನಲ್ಲಿ ಸಖತ್ತಾಗಿ ಟೂರಿಸ್ಟ್ ಬರ್ತಾ ಇರ್ತಾರೆ. ಇನ್ನು ನಮ್ಮ Mirjan ಕೋಟೆಗೆ ಒಂದು ಸುಂದರವಾದ ಇತಿಹಾಸ ಇದೆ. ಸಾಮಾನ್ಯವಾಗಿ ಕೋಟೆ ಅಂದ ತಕ್ಷಣ ಅಲ್ಲಿ ರಾಜ ಅಥವಾ ರಾಣಿಯರ ಆಳ್ವಿಕೆಯ ಕಾಲದಲ್ಲಿ ಕಟ್ಟಿದಂತಹ ಒಂದು ಕೋಟೆಯಾಗಿರುತ್ತೆ. ಹಾಗೇನೆ Mirjan ಕೋಟೆ ಕೂಡ ರಾಣಿ ಚೆನ್ನಭೈರಾದೇವಿ ಅಂತ ಸಾಕಷ್ಟು ಜನ ಹೆಸರು ಕೇಳಿರ್ಬೋದು. ಅಂದರೆ ಗೇರುಸೊಪ್ಪ ರಾಣಿ ಅಥವಾ ಕಾಳು ಮೆಣಸಿನ ರಾಣಿ ಅಂತಾನೆ ಪ್ರಸಿದ್ಧಿ ಹೊಂದಿದಂತಹ ಒಬ್ಬ ರಾಣಿ. ಚೆನ್ನಭೈರಾದೇವಿ ಗೇರುಸೊಪ್ಪೆಯ ಒಂದು ಪ್ರದೇಶದ ಆ ಒಂದು ಆಡಳಿತ ನಡೆಸ್ತಾ ಇದ್ದ ರಾಣಿಯಾಗಿದ್ರು ಮಿರ್ಜಾನಲ್ಲೂ ಕೂಡ ಆಕೆಯ ಹಿಡಿತ ಸಾಕಷ್ಟು ಇತ್ತು. ಅಂದರೆ ಇಲ್ಲಿ ಕಾಳು ಮೆಣಸುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಸಂಗ್ರಹ ಮಾಡಿರ್ತಿದ್ರು. ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಬಾವಿಗಳಲ್ಲಿ ಇಡ್ತಿದ್ರಂತೆ. ಅಂದರೆ ಕಾಳು ಮೆಣಸಿನ ಸಾಕಷ್ಟು ರಫ್ತು ಮಾಡಲಿಕ್ಕೆ ಅಂತ, ಹೊರದೇಶಗಳಿಗೆ ರಫ್ತು ಮಾಡಲಿಕ್ಕೆ ಅಂತ ಇಲ್ಲಿ ಸಂಗ್ರಹ ಮಾಡಿ ಇಡಿಸ್ತಿದ್ರಂತೆ ಮುಂಚೆ. ಈ Mirjan fort ಒಂದು 10-11 ಎಕರೆಗಳಷ್ಟು ದೊಡ್ಡ ಜಾಗದಲ್ಲಿ ನಿರ್ಮಾಣವಾದಂತಹ ಒಂದು ಕೋಟೆ. ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಈ ಥರ ಬಾವಿಗಳನ್ನು ಮಾಡಿದ್ದಾರೆ. ಅಂದರೆ ಈಗಾಗಲೇ ಹೇಳಿದಾಗೆ ಕಾಳುಮೆಣಸುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ದಾಸ್ತಾನು ಮಾಡಿ ಹಾಗೆ ಬೇರೆ ದೇಶಗಳಿಗೆ ರಫ್ತು ಮಾಡ್ತಿದ್ರು. ಹಾಗೇನೆ ಬೇರೆ ರಾಜರುಗಳಿಂದ ದಂಗೆ ಏನಾದರೂ ಬಂದರೆ, ಅಂದರೆ ಇಲ್ಲಿ ನಿಂತುಕೊಂಡು ಈ ಥರ ಗೋಪುರಗಳಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಲ್ಲಿ ಯಾರು ಬರ್ತಾ ಇದ್ದಾರೆ ಎಲ್ಲವನ್ನು ಕೂಡ ಸೈನಿಕರಿಗೆ ನೋಡಲಿಕ್ಕೆ ಅನುಕೂಲವಾಗುವಂತಹ ರಚನೆಯನ್ನ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಅಂದರೆ 15ನೇ ಶತಮಾನದಾದ್ರಿಂದ ಆ ಟೈಮಲ್ಲಿ ಸಾಕಷ್ಟು ದಾಳಿಗಳು ಕೂಡ ನಡೆದಿವೆ ಅಂತ ಹೇಳಲಾಗತ್ತೆ. ಇಂತಹ ಒಂದು ಕೋಟೆ ನಮ್ಮ ಉತ್ತರ ಕನ್ನಡದಲ್ಲಿದೆ ಅಂದರೆ ಅದೇ ಒಂಥರ ನಮಗೆ ಹೆಮ್ಮೆ ಅನಿಸುತ್ತೆ. ಇಲ್ಲಿ ಎಷ್ಟೇ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದರೂ ಕೂಡ ಒಂಥರ ರಶ್ ಅಂತ ಅನಿಸೋದಿಲ್ಲ. ಯಾಕೆಂದರೆ ಅಷ್ಟು ವಿಸ್ತಾರವಾದ ಅಂತಹ ಜಾಗ ಇರೋದ್ರಿಂದ ಆರಾಮಾಗಿ ಓಡಾಡಿಕೊಂಡು ಇವನ್ ಫ್ಯಾಮಿಲಿ ಜೊತೆ ಬರ್ಬೋದು, ಆರಾಮಾಗಿ ಕೂತ್ಕೊಂಡು ಮಾತಾಡಿಕೊಂಡು ಇರುವಂತಹ ಒಂದು ಪ್ಲೇಸ್. ಸೊ ಸಂಡೇ ಅಥವಾ ನಿಮಗೆ ಹಾಲಿಡೇಸಿಗೆ ಒಂದು ಫ್ಯಾಮಿಲಿ ಜೊತೆ ಬರಲಿಕ್ಕೆ ಒಂದು ಸುಂದರವಾದ ಜಾಗ ಅಂತ ಹೇಳ್ಬೋದು.
ಇನ್ನು ಫೋಟೋ ತೆಗೆಸ್ಕೊಳ್ದೆ ಹಾಗೆ ಬರೋಕ್ಕಾಗತ್ತಾ? ಹಾಗಾಗಿ ನಾವು ಸ್ವಲ್ಪ ಒಂದಿಷ್ಟು ಫೋಟೋಸನ್ನ ತೆಕ್ಕೊಂಡು ಮನೆಗೆ ವಾಪಸ್ಸಾದ್ವಿ.